ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಧಾರವಾಡ ಜಿಲ್ಲೆ ವತಿಯಿಂದ ವಚನ ಪಿತಾಮಹ ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರ ಜನ್ಮದಿನ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮದಲ್ಲಿ Karnataka ಬಾಲವಿಕಾಸ ಅಕಾಡೆಮಿ ಅಧ್ಯಕ್ಷರು ಶ್ರೀ ಸಂಗಮೇಶ ಅಪ್ಸಾಸಿ ಬಬಲೇಶ್ವರ್, ಸಾಹಿತಿಗಳು, ಮಹಾನಗರ ಪಾಲಿಕೆ ಮೇಯರ್ ಜ್ಯೋತಿ ಪಾಟೀಲ್, ಸಿದ್ದಣ್ಣ ಲಂಗೋಟಿ, ಹಿರಿಯರು ಈಶ್ವರ ಕಡ್ಲಿಮಟ್ಟಿ, ಬಸವರಾಜ ಕೊಂಗಿ, ಸದಾನಂದ ಹಳಕಟ್ಟಿ ಪಾಲ್ಗೊಂಡು ವಚನ ಪಿತಾಮಹರಾದ ಡಾಕ್ಟರ್ ಹಳಕಟ್ಟಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಡಾಕ್ಟರ್ ಹಳಕಟ್ಟಿ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆಯನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಮಾನ್ಯ ಮಹಾಪೌರರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಶ್ರೀಮತಿ ಜ್ಯೋತಿ ವಿನಯ್ ಪಾಟೀಲ್ ಮೇಡಮ್ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಚನ ಸಾಹಿತ್ಯ ಹಾಗೂ ಡಾಕ್ಟರ್ ಫ ಗು ಹಳಕಟ್ಟಿಯವರ ಜೀವನ ಸಾಧನೆಗಳ ಕುರಿತಾಗಿ ವಿಶೇಷ ಉಪನ್ಯಾಸವನ್ನು ಕನ್ನಡ ಸಾಹಿತಿಗಳು ರಾಮದುರ್ಗದಿಂದ ನಮ್ಮ ಆಹ್ವಾನದ ಮೇರೆಗೆ ಆಗಮಿಸಿದ್ದಾರೆ. ಡಾಕ್ಟರ್ ಎಂ ಎಂ ಕಲಬುರ್ಗಿ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ನ ಅಧ್ಯಕ್ಷರಾದಂಥ ಡಾಕ್ಟರ್ ವೀರಣ್ಣ ರಾಜೂರ್ ಸರ್ ಅವರು ಕೂಡ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಲಿಂಗಾಯತ ನೇಕಾರ ಸಮಿತಿಯ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದಂಥ ಈಶ್ವರ್ ಕಡ್ಲಿಮಟ್ಟಿ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಬಸವರಾಜ್ ಕೊಂಗಿ ಅವರು ಅಧ್ಯಕ್ಷರು, ದೇವಸ್ಥಾನ ಕಮಿಟಿ, ಲಿಂಗಾಯತ ನೇಕಾರ ಸಮಿತಿ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್ ಫ ಗು ಹಳಕಟ್ಟಿ ಅವರ ಕುಟುಂಬಸ್ಥರು ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದಂಥ ಶ್ರೀ ಸದಾನಂದ್ ಶಾಂತಪ್ಪ ಹಳಕಟ್ಟಿ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಪಾಲಿಕೆಯ ಮಾನ್ಯ ಮಹಾಪೌರರಾದ Shrimati Jyothi Vinay Patil,
Madam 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 sir sir ಸ್ವಲ್ಪ ಹತ್ರ.
ಶಿಕ್ಷಣ ಸಮಿತಿ ಲಿಂಗಾಯತ ನೇಕಾರ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಈಶ್ವರ್ ಹೋ ಕಡ್ಲಿಮಟ್ಟಿ, ಡಾಕ್ಟರ್ ವೀರಣ್ಣ ರಾಜೋರವರು, ದೇವಸ್ಥಾನ ಸಮಿತಿ ಲಿಂಗಾಯತ ನೇಕಾರ ಸಮಾಜದ ಅಧ್ಯಕ್ಷರು ಬಸವರಾಜ್ ಕೊಂಗಿ, ಹಾಗೆ ಶ್ರೀಯುತ ಸದಾನಂದ ಶಾಂತಪ್ಪ, ಹಾಗೆಯೇ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರು ತಮ್ಮ ಅಮೃತ ಹಸ್ತದಿಂದ ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತೇವೆ.
ಆಯ್ತು ಸರ್, ಹಾಗೆ.
ಅದರೊಟ್ಟಿಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾನ್ಯ ಮಹಾಪೌರರಾದ ಶ್ರೀಮತಿ ಜ್ಯೋತಿ ವಿನಯ್ ಪಾಟೀಲ್ ಅವರು, ಹಿರಿಯ ಸಂಶೋಧಕರು ಸಾಹಿತಿಗಳು ಡಾಕ್ಟರ್ ವೀರಣ್ಣ.
ಬಗ್ಗೆ ನಾವು ಸಾಹಿತ್ಯದಿಂದ ಭಾಳ ದೂರ, ಯಾಕಂದ್ರೆ ಈಗಿನವರಾಗಿ ಸಾಹಿತ್ಯಕ್ಕೆ ಭಾಳ ದೂರಿದ ಅಂತ ಹೇಳಿದ್ದಾರೆ. ಆದ್ರೆ ಈ ಎಲ್ಲ ನಮ್ಮ ಧಾರವಾಡ ಒಂದು ಎಲ್ಲೇ ಧಾರವಾಡದೊಳಗೆ ಎಲ್ಲರೂ ಒಂದು ಕಲ್ಲೊಗಿರಿ ಸಾಹಿತ್ಯದ ಮನೆ ಮೇಲೆ ಬೀಳ್ತದಂತ ಹೇಳ್ತಾರೆ. ಅಂಥ ಒಂದು ಧಾರವಾಡದಲ್ಲಿ ಇದ್ದು ನಾವು ಸಾಹಿತ್ಯದ ಬಗ್ಗೆ ಒಲವನ್ನು ತೋರಿಸ್ಬೇಕು. ಈಗಿನ ಜನ ಸಾಹಿತ್ಯದ ಬಗ್ಗೆ ಭಾಳ ಒಂದು ಒಲವನ್ನು ತೋರಿಸ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಸರ್ ಹೇಳಿದಾಗೆ ಬಹಳಷ್ಟು ಜನ ನಮ್ಮ ಮೊಬೈಲು ಅಥವಾ ಒಂದು ಸಾಮಾಜಿಕ ಜಾಲತಾಣದಲ್ಲೇ ಬ್ಯುಸಿ ಆಗಿರ್ತಾರೆ. ಆದರೆ ನಾವು ಧಾರವಾಡದ ನೆಲದಲ್ಲಿ ಇಂಥ ಒಂದು ಅನರ್ಘ್ಯ ರತ್ನಗಳ ಒಂದು ಜೀವನ ಚರಿತ್ರೆಯನ್ನು ನಾವು ಅಟ್ಲೀಸ್ಟ್ ಓದಬೇಕು. ಓದಿ ಅದ್ರ ಒಂದೆರಡು ಅವರು ಅಳವಡಿಸ್ಬೇಕು ಅವರ ರೀತಿ ನೀತಿಗಳನ್ನು ಅನ್ನೋದು ನನ್ನ ವಿಚಾರ. ಸೊ ಹಾಗಾಗಿ ನಾವು ಸರ್ ಹೇಳ್ದಂಗೆ ಏನು ನಾವು ಸಾಹಿತಿಗಳಿರ್ತೀವಿ ಅಥವಾ ಏನು ನಾವು ಹಿರಿಯರು ಇರ್ತೀವಿ, ಅವ್ರ ಬಗ್ಗೆ ತಿಳಿದವ್ರು ಇರ್ತೀವಿ, ಅವರಷ್ಟೇ ಬಂದು ನಾವು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ ಹೋಗ್ತೀವಿ. ಆದ್ರೆ ಮುಂದಿನ ಪೀಳಿಗೆಗೆ ಅದನ್ನು ನಮ್ಗೆ ಅವ್ರ ಬಗ್ಗೆ ತಿಳಿಸಿಕೊಡುವಂಥ ಭಾಳ ದೊಡ್ಡ ಜವಾಬ್ದಾರಿ ಇದೆ ಅಂತ ನನಗನ್ನಿಸ್ತೈತಿ. ಸೊ ಸರ್ ಹೇಳ್ದಂಗೆ ಯಾವುದೇ ಕಾರ್ಯಕ್ರಮಗಳಿರಲಿ ಅವನ್ನ ನಾವು ಶಾಲಾ ಮಟ್ಟದೊಳಗೆ ಅಥವಾ ಕಾಲೇಜು ಮಟ್ಟದೊಳಗೆ ವಿದ್ಯಾರ್ಥಿಗಳ ಜೊತೆಗೂಡಿ ಮಾಡಿದ್ರೆ ಅವ್ರಿಗೆ ಇದ್ರ ಬಗ್ಗೆ ಅರಿವು ಬರ್ತದೆ. ಮತ್ತು ನಮ್ಮ ಧಾರವಾಡದ ನೆಲದಲ್ಲಿ ಎಂಥ ಒಂದು ಅದ್ಭುತ ಒಂದು ಗುಣ ಇದೆ ಅನ್ನೋದು ಎಲ್ಲರಿಗೂ ಅರಿವಾಗ್ತದೆ ಅಂತ ನನ್ನ ಅನಿಸಿಕೆ. ತಾವು ಒಂದು ಅದ್ಭುತವಾದ ಒಂದು ಸಲಹೆ ಸೂಚನೆಯನ್ನು ನೀಡಿದಿರಿ. ಸಾಧ್ಯವಾದಷ್ಟು ನಾವು ನಮ್ಮ ಮಹಾನಗರ ಪಾಲಿಕೆಯಿಂದ ಯಾವುದೇ ಒಂದು ಕಾರ್ಯಕ್ರಮನ ಮಾಡೋದಾದ್ರೆ ನಾವು ಆ ರೀತಿ ನಾವು ನಡ್ಸ್ಕೊಂಡು ಬರ್ತೀವಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದ್ಭುತ ಒಂದು ಸಾಹಿತ್ಯವನ್ನು ನಮ್ಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಸಾಹಿತ್ಯಕ್ಕೆ ನಾವು ಆದಷ್ಟು ನಾವು ಒತ್ತನ್ನು ಕೊಟ್ಟು ಇನ್ನು ಮುಂಬರುವ ಪೀಳಿಗೆಗೆ ನಾವು ಸಾಹಿತ್ಯದ ಬಗ್ಗೆ ಒಲವನ್ನು ತೋರಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ಮತ್ತು ವಚನ ಸಾಹಿತ್ಯ ಅನ್ನೋ ಬಗ್ಗೆ ಒಂದೆರಡು ಮಾತಾಡ್ತೇನೆ ನನ್ನ ತಿಳಿದ ಮಟ್ಟಿಗೆ. ವಚನ ಸಾಹಿತ್ಯ ಅಂದ್ರೆ ಅದೇನು ಅಂತ ದೊಡ್ಡದು ಅಗಾಧವಾದ ಏನೋ ಒಂದು ಸಾಹಿತ್ಯ ಅಲ್ಲ. ಯಾಕಂದ್ರೆ ನಮ್ಮ ದಿನಚರಿಯೊಳಗೆ ಆಗುವಂಥ ನಡೆ ನುಡಿ ಆಚಾರ ವಿಚಾರಗಳನ್ನು ಒಳಗೊಂಡು ಅದು ಒಂದು ವಚನ ಆಗಿರ್ತದೆ ಅಂತ ಹೇಳ್ತೇನೆ. ನಮ್ಮ ಹಿರಿಯರ ಜೊತೆ ನಾವು ಬೆರೆಯೋದು ಹೇಗೆ, ನಮ್ಮ ದಿನಚರಿಯಲ್ಲಿ ನಾವು ನಮ್ಮ ದೇವರ ಕಡೆಗೆ ನಮ್ಮ ಪ್ರತಿಕಾರ ಹೇಗಿರಬೇಕು, ನಾವು ಹಿರಿಯರ ಜೊತೆ ಹೇಗೆ ನಡ್ಕೋಬೇಕು, ನಮ್ಮ ಪರಿವಾರದಲ್ಲಿ ನಾವು ಹೇಗಿರಬೇಕು, ನಮ್ಮ ಸಹೋದರರ ಜೊತೆ ಹೇಗಿರಬೇಕು, ಎಲ್ಲ ಇವನ್ನ ಆಡು ಭಾಷೆಯಲ್ಲಿ ನಮ್ಗೆ ಅಗದಿ ಸರಳವಾಗಿ ತಿಳಿಯುವಂಗೆ ಹೇಳಿಕೊಟ್ಟದ್ದು ವಚನ ಸಾಹಿತ್ಯ. ಸೊ ಹಾಗಾಗಿ ವಚನ ಸಾಹಿತ್ಯಕ್ಕೆ ಸಾಕಷ್ಟು ಒಂದು ನಾವು ವ್ಯಾಲ್ಯೂವನ್ನು ಕೊಡೋದ ಮಟ್ಟಿಗೆ ನಾವು ನಮ್ಮ ಜೀವನದಲ್ಲಿ ಅಳಸ್ ಅಳವಡಿಸ್ಕೋಬೇಕು ಅನ್ನೋದು ನಮ್ಮ ವಿಚಾರ. ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮ ನಂದು ಮೇಯರ್ ಆಗಿ ಮೊದಲನೇ ಕಾರ್ಯಕ್ರಮ. ಸೊ ಹಾಗಾಗಿ ನನಗೆ ಇಷ್ಟು ಖುಷಿ ಆಗ್ತೈತಿ, ಯಾಕಂದ್ರೆ ನಾನು ಹುಬ್ಬಳ್ಳಿ ಧಾರವಾಡದ ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಮೊದಲನೇ ನನಗೆ ಆ್ಯಕ್ಚುಲಿ ಕಾರ್ಡ್ ಬಂದಿದ್ದಂತಂದ್ರೆ ಕನ್ನ ಇದರಿಂದ ಫಗ ಹಳಗುಟ್ಟಿ ಅವ್ರದನ್ನ ಕಾರ್ಡ್ ಬಂದೈತಿ ಮನೆಗೆ. ಹಾಗಾಗಿ ನಾನು ಅದನ್ನು ತೆಗೆದಿಟ್ಟಿದ್ದೀನಿ. ಆ ಕಾರ್ಡ್ ನಾನು ನಮ್ಮ ಮನೆಯೊಳಗೂ ಹೇಳಿದೆ, ಇಲ್ಲ ಇದು ಫಸ್ಟ್ ಕಾರ್ಡ್ ನನಗೆ ಬಂದದ್ದು. ಸೊ ಹಾಗಾಗಿ ಕಾರ್ಡ್ ನಮ್ಮ ಧಾರವಾಡದಕ್ಕಿಗ ಆಗಿ ನನಗೆ ಧಾರವಾಡದಿಂದ ಫಸ್ಟ್ ಇನ್ವಿಟೇಷನ್ ಬಂದೈತಿ ಗೌರ್ಮೆಂಟ್ ಕಾರ್ಯಕ್ರಮ. ಹಾಗಾಗಿ ನಾನು ಎಷ್ಟೇ ಕಾರ್ಯಕ್ರಮದ ನನಗೆ ಒತ್ತಡನಿದ್ರು ಹತ್ತು ನಿಮಿಷ ಹಾಕವಲ್ದಕ್ಕ ನಾನು ಬಂದು ಕಾರ್ಯಕ್ರಮ ಅಟೆಂಡ್ ಮಾಡಿ, ಇದು ಒಂದು ನಮಗೆ ಅವಕಾಶ, ಏನೋ ಒಂದು ಅವರಿಗೆ ನಾವು ಒಂದು ಸಮರ್ಪಣಾ ಭಾವನವನ್ನು ಅರ್ಪಿಸುವಂಥ ಅವಕಾಶ ನನಗೆ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಜನತೆಗೆ ಈ ಒಂದು ವೇದಿಕೆ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಕ ಹೇಳಕ್ಕೆ ಬಯಸ್ತೇನೆ. ಯಾಕಂದರೆ ಮಹಾನಗರ ಪಾಲಿಕೆಯ ಮಹಾಪೌರ ಸ್ಥಾನವನ್ನು ನಿಮ್ಮೆಲ್ಲರ ಆಶೀರ್ವಾದದಿಂದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಹಾಗೂ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ನನಗೆ ಅಲಂಕರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೂ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ನನ್ನ ಹಿರಿಯರಿಗೂ ನಾ ಈ ವೇದಿಕೆ ಮೂಲ ಮುಖಾಂತರ ನಮಸ್ಕರಿಸಿ ಅಂತ, ಮೊನ್ನೆ ಒಂದು ಫಗ ಹಳಗುಟ್ಟಿಯವರ ವೃತ್ತಕ್ಕೆ ಒಂದು ಹೆಸರಿಡಬೇಕಂತ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ರಂತೆ. ಸೊ ಹಾಗಾಗಿ ಅಲ್ಲಿನ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀ ಶಂಕರ್ ಶೆಳ್ಕೆ ಅವರು ಅದನ್ನು ಪ್ರಸ್ತಾವನೆ ತೆಗೆದುಕೊಂಡು ಬಂದು ನಮ್ಮ ಸಾಮಾನ್ಯ ಸಭೆಯಲ್ಲಿ ಅದರ ಬಗ್ಗೆ ಠರಾವನ್ನು ಮಾಡಿದಾರಂತ ನನಗೆ ಈಗ ತಾನೇ ಹೇಳಿದರು. ಹಾಗಾಗಿ ಅವ್ರದ್ದು ಒಂದು ಎಲ್ಲ ತಮ್ಮೆಲ್ಲರದ ಒಂದು ಇಚ್ಛೆ ಮತ್ತು ಸಿದ್ದಣ್ಣ ಸರ್ದ ಇಚ್ಛೆ ಅದ, ಅಲ್ಲಿ ಒಂದು ನಾಮಫಲಕವನ್ನು ಹಾಕಿ ಆ ವೃತ್ತಕ್ಕೆ ಅಥವಾ ಮಾರ್ಗಕ್ಕೆ ಅದನ್ನು ಹೆಸರಿಡಬೇಕಂತ ಹೇಳಿದ್ದಾರೆ. ಸೊ ಈಗ ತಾನೇ ನನಗೆ ಅದರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟರು ಅವರು. ನಾನು ನಮ್ಮ ಕಮಿಷನರ್ ಜೊತೆ ಮಾತಾಡಿ ಅದರದ್ದು ಏನಾಗೈತೆ ಠರಾವ್ನಲ್ಲಿ ಎಷ್ಟು ಮೂರು ತಿಂಗಳಾಗೈತೆ ಅಂತ ಹೇಳಿದರು. ಅದನ್ನು ನೋಡ್ಕೊಂಡು ಒಂದು ಸೂಕ್ತ ಸಮಯವನ್ನು ನೋಡಿಕೊಂಡು ಅವತ್ತು ಅದನ್ನು ಎಲ್ಲರಿಂದ ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳಿ ತಮ್ಮೆಲ್ಲರ ಮುನ್ನ.
ಈ ಸಮಾಜಕ್ಕೆ ಕೊಟ್ಟ ಕೊಡುಗೆ ಅವಿಸ್ಮರಣೀಯವಾದದ್ದು. ಆ ನಾನು ಆನ್ the way ಬರುವಾಗ ಸಾಮಾಜಿಕ ಜಾಲತಾಣದಲ್ಲಿ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಸರು ಅವ್ರ ಬಗ್ಗೆ ಹೇಳಿದ್ದ ಒಂದು ವಿಡಿಯೋ ಕ್ಲಿಪ್ಪನ್ನು ನೋಡ್ತಾ ಬರ್ತಾ ಇದ್ದೆ ನಾನು. ಅದನ್ನು ನೋಡಿದಾಗ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರ್ತದೆ. ನಾನು ಈ ನಾಡಿನ ಮುಖ್ಯಮಂತ್ರಿಗಳಿಗೆ ಮತ್ತು ಗಣ ಸರ್ಕಾರಕ್ಕೆ ಪಗು ಹಳಕಟ್ಟಿರಂತಹ ಒಬ್ಬ ಶ್ರೇಷ್ಠ ಮೇಧಾವಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ಸಮಾಜಕ್ಕೆ, ನಾಡಿಗೆ, ಮಕ್ಕಳಿಗೆ ಪರಿಚಯಿಸಬೇಕು. ಅವರು ಜನಮಾನಸದಲ್ಲಿ, ಜನರ ಮನೆ ಮನಗಳಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಹೇಳಿ ಅವರ ಜನ್ಮದಿನವನ್ನು ವಚನ ಸಾಹಿತ್ಯ ಸಂಸ್ಕರಣಾ ದಿನವನ್ನಾಗಿ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಾನ್ಯ ಸಚಿವರಾದ ಸಚಿವರಿಗೆ ಕೂಡ ಈ ವೇದಿಕೆ ಮೂಲಕ ನಂತರ ನಾನು ಪತ್ರ ಬರೆದು ವೈಯಕ್ತಿಕವಾಗಿ ಭೇಟಿಯಾಗಿ ಒಂದು ಮನವಿ ಮಾಡ್ತೇನೆ. ನಮ್ಮ ರಾಜೂರ್ ಸರು ವೇದಿಕೆ ಮೇಲೆ ಕೂತಾಗ ಹೇಳ್ತಾ ಇದ್ರು, ಏನಂದರೆ ಇವತ್ತು ವರ್ಕಿಂಗ್ ಡೇ ಇರೋದ್ರಿಂದ ಭಾಳ ಜನ ಬರಲಿಲ್ಲ, ನಾನು ಧಾರವಾಡದಲ್ಲೇ Karnataka ಕಾಲೇಜಿನಲ್ಲಿ ಓದಿದವನು, ನನಗೆ ಗೊತ್ತಿದೆ. ವರ್ಕಿಂಗ್ ಡೇ ಇಲ್ಲದೇ ಇದ್ರೂ ವಿದ್ಯಾವರ್ಧಕ ಸಂಘದಲ್ಲಿ ವೇದಿಕೆ ಮೇಲೆ ಹದಿನೈದು ಜನ ಇದ್ದರೆ ಮುಂದೆ ಐದು ಜನ ಇರೋ ಕಾರ್ಯಕ್ರಮಗಳಲ್ಲಿ ಕೂಡ ನಾನು ವಿದ್ಯಾರ್ಥಿ ಜೀವಾಡಳಿತ ಅಂಥ ಶಾಲಾ ಕಾಲೇಜುಗಳಲ್ಲಿನೇ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಮಕ್ಕಳನ್ನು ತಲುಪಬಹುದು ಅಂತೇಳಿ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ತೇನೆ. ಇಂಥ ವರ್ಕಿಂಗ್ ಡೇ ಇದ್ದ ಸಂದರ್ಭದಲ್ಲಿ ಆಚರಿಸಲು ಘೋಷಣೆಯಾಗಿರುವ ಇಂಥ ಮೇಧಾವಿಗಳ ಜನ್ಮ ದಿನಾಚರಣೆಯನ್ನು ನೀವು ಶಾಲಾ ಕಾಲೇಜುಗಳಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಗುರುತಿಸಿ ಅಲ್ಲಿ ಮಾಡೋದರ ಮೂಲಕ ಅಲ್ಲಿ ಸಾವಿರಾರು ಮಕ್ಕಳಿಗೆ ಅವರ ಚಿಂತನೆಗಳನ್ನು ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ನಾನು Karnataka ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷ ಅನ್ನೋದಕ್ಕಿಂತ ಮಕ್ಕಳ ಪರಿಚಾರಕನಾಗಿ ನೇಮಕಗೊಂಡ ಮೇಲೆ ಒಂದು ಆಶಯ, ಸದಾಶಯ, ನನ್ನೆಲ್ಲ ಒಂದು ಹಿರಿಯರ ಒಂದು ಸಲಹೆ ಮೇರೆ ಒಂದು ಕೆಲಸ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ, ಅನುದಾನ ಎಷ್ಟಿದೆ ಇಲ್ಲ ಅನ್ನೋದಕ್ಕಿಂತ ಇರುವ ಅನುದಾನವನ್ನು ಅದ್ಧೂರಿ ಕಾರ್ಯಕ್ರಮಕ್ಕೆ ಬಳಸುವುದರ ಬದಲಾಗಿ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ವಿನಿಯೋಗಿಸಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿ ನಮ್ಮ ಕೇಂದ್ರ ಕಚೇರಿಯಲ್ಲಿ ಒಂದು ಸುಸಜ್ಜಿತವಾದ ಸ್ಟುಡಿಯೋವನ್ನು ನಿರ್ಮಾಣ ಮಾಡಿದ್ದೇನೆ. ಆ ಸ್ಟುಡಿಯೋದಲ್ಲಿ ಲಂಗೋಟಿ ಸರ್ ಅಂತಹ ವಿದ್ವಾಂಸರು, ನಮ್ಮ ವೀರಣ್ಣ ರಾಜೂರ್ ಸರ್ ಅಂತಹ ಸಂಶೋಧಕರು, ಸಾಹಿತಿಗಳು ಬಂದಾಗ ಇಂಥ ದಿನಾಚರಣೆಗಳು ನಮ್ಮ ಅಕಾಡೆಮಿನಲ್ಲಿ ಅಥವಾ ಅಕಾಡೆಮಿಯ ಬೇರೆ ಸಂದರ್ಭಗಳಲ್ಲಿ ಅವರ ಸಮಯ ಹೊಂದಿಸಿಕೊಂಡು ಆ ಸ್ಟುಡಿಯೋದಲ್ಲಿ ಅವರು ಮಾತನಾಡಿದ್ದನ್ನು ರಾಜ್ಯದ ಎಲ್ಲ ಶಾಲಾ ಕಾಲೇಜುಗಳಿಗೆ ಏಕಕಾಲಕ್ಕೆ ಬಿತ್ತರಿಸುವ ಪ್ರಯತ್ನ ಮಾಡಲಿಕ್ಕೆ Karnataka ಬಾಲ ವಿಕಾಸ ಅಕಾಡೆಮಿ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹೋಗುವಂತಹ ಅಪಾಯದ ಅಂಚಿನಲ್ಲಿರುವಾಗ ನಾವು ಯಾವುದು ಇವತ್ತು ಮಕ್ಕಳ ಮನಸ್ಸನ್ನು ಅರಳಿಸಬಲ್ಲದೋ, ಆಕರ್ಷಿಸಬಲ್ಲದೋ ಅಂತಹ ಮಾಧ್ಯಮಗಳ ಮೂಲಕ ಮಕ್ಕಳನ್ನು ತಲುಪಿ ತಲುಪುವ ಪ್ರಯತ್ನ, ನಾಡಿನ ಮತ್ತು ವಿಶ್ವದ ಜನರನ್ನು ಬಸ ಬಸವಾನುಯಾಯಿಗಳನ್ನು ತಲುಪುವ ಪ್ರಯತ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೂಡ ನಾನು ಸರ್ಕಾರದೊಂದಿಗೆ ಸಂವಹನವನ್ನು ಸಾಧಿಸಿ ಇಂಥ ಕಾರ್ಯಕ್ರಮಗಳು ಮುಂಬರುವ ದಿನಗಳಲ್ಲಿ ಅವುಗಳು ಶಾಲಾ ಕಾಲೇಜುಗಳಲ್ಲಿ ಆಚರಿಸಲ್ಪಡಲಿ ಅಂತಕ್ಕಂಥ ಸದಾಶಯವನ್ನು ವ್ಯಕ್ತ ಮಾಡಿ, ಹಳಕಟ್ಟಿಯವರ ಬಗ್ಗೆ ಮಾತನಾಡುವಷ್ಟು ದೊಡ್ಡವನು ನಾನಲ್ಲ. ಯಾಕೆಂದರೆ ಹಿಂದೆ ಬಸವಣ್ಣನವರು ಕೂಡ ತಮ್ಮ ಇಡೀ ಜೀವನವನ್ನು ಸಮಾಜದಲ್ಲಿ ಸಮಾನತೆ ತರುವುದಕ್ಕಾಗಿಯೇ ಬದುಕನ್ನು ಅರ್ಪಿಸಿದವರು. ಅಂಥವರನ್ನು ಮಠಮಾನ್ಯಗಳೆಲ್ಲ, ಮಠಾಧೀಶರೆಲ್ಲ ಅದನ್ನು ಸುಮ್ಮನೆ ಒಂದು ಭಾಷಣದ ವಸ್ತುವನ್ನಾಗಿ ಬಸವಣ್ಣನವರನ್ನು ಬಳಸಿಕೊಳ್ಳೋದರ, ಬಸವಾದಿ ಶರಣರನ್ನು ಬಳಸಿಕೊಳ್ಳೋದರ ಬದಲಾಗಿ ಫ.ಗು. ಹಳಕಟ್ಟಿಯವರು ಮಾಡಿದ ಕೆಲಸ ಈ ನಾಡಿನ ಮಠಾಧೀಶರೆಲ್ಲ ಮಾಡಬೇಕಾಗಿತ್ತು.
ಆದರೆ ಅವತ್ತು ಹಳಕಟ್ಟಿ ಶರಣರು ವಕೀಲರಾಗಿ ಬಹಳ ಶ್ರೀಮಂತ ಜೀವನವನ್ನು ನಡೆಸಬಹುದಾಗಿತ್ತು. ಫಗು ಹಳಕಟ್ಟಿಯವರು ವಕೀಲನಾಗಿ ನಾನೊಬ್ಬ ಶ್ರೀಮಂತನಾಗಿ ನನ್ನ ಹೆಂಡತಿ ಮಕ್ಕಳು ಅತ್ಯಂತ ವೈಭವೋಪೇತ ಜೀವನವನ್ನು ನಡೆಸುವುದು ಜೀವನ ಅಲ್ಲ, ನನ್ನೆಲ್ಲ ಸುಖ ಸಂತೋಷಗಳನ್ನು ವೈಯಕ್ತಿಕ ಎಲ್ಲ ಇಗೋಗಳನ್ನು ಬದಿಗಿಟ್ಟು ನಾನು ಅನ್ನೋದನ್ನು ದೂರ ಇಟ್ಟು ಈ ನಮ್ ನಮ್ಮೆಲ್ಲರಿಗಾಗಿ ತಾಡೋಲೆಗಳನ್ನು, ಶರಣರ ತಾಡೋಲೆಗಳನ್ನು ಹುಡುಕಿ ಹುಡುಕಿ ಅಲೆದಾಡಿ ಅವುಗಳನ್ನು ತಂದು ಸಂರಕ್ಷಣೆ ಮಾಡಿ ವಚನಗಳ ನಿಧಿಯನ್ನು ಉಳಿಸಿ ನಮಗೆಲ್ಲ ಕೊಟ್ರಲ್ಲ, ಅವರ ತ್ಯಾಗದ ಬಗ್ಗೆ ಶಬ್ದಗಳ ಮೂಲಕ ಹೇಳೋದಕ್ಕೆ ಸಾಧ್ಯನಾ?
ಈ ಕಾರ್ಯಕ್ರಮದಲ್ಲಿ Karnataka ಬಾಲವಿಕಾಸ ಅಕಾಡೆಮಿ ಅಧ್ಯಕ್ಷರು ಶ್ರೀ ಸಂಗಮೇಶ ಅಪ್ಸಾಸಿ ಬಬಲೇಶ್ವರ್, ಸಾಹಿತಿಗಳು ಸಿದ್ದಣ್ಣ ಲಂಗೋಟಿ, ಹಿರಿಯರು ಈಶ್ವರ ಕಡ್ಲಿಮಟ್ಟಿ, ಬಸವರಾಜ ಕೊಂಗಿ, ಸದಾನಂದ ಹಳಕಟ್ಟಿ ಹಾಗೂ ಅನೇಕರು ಉಪಸ್ಥಿತರಿದ್ದರು.